Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗೌರಿ ಹಬ್ಬದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ನನ್ನ ಮಗ ಸ್ನಾನ ಮಾಡಿ ಮಲ್ಗ್ ಕೂಡ ಎದ್ದಾಗಿದೆ. ಸೊ ಬನ್ನಿ, ಇವತ್ತಿಂದು ಹಬ್ಬ ಹೇಗೆ ನಡೆಯುತ್ತೆ ಎಲ್ಲ ತೋರಿಸ್ತೀನಿ. ಹಾಗೆ ನಾವಿವತ್ತು ಬ್ಯಾಂಗ್ಳೂರ್ ಹೊರಡ್ತಾ ಇದ್ದೀವಿ. ಅಂದರೆ ಬಾಗ್ನ ಇಸ್ಕೊಂಡು ಗಣಪತಿ ಹಬ್ಬಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಹೊರಡಬೇಕು ಮಧ್ಯಾಹ್ನದಷ್ಟೊತ್ತಿಗೆ. ಸೊ ಬನ್ನಿ, ಹೇಗಿರುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀನಿ. I hope you guys enjoy this vlog.
So ನಾನು ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ನಮ್ಮಮ್ಮ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. ತುಂಬ ಬೇಗನೆ ಎದ್ದು ಪೂಜೆ ಮಾಡಿದರು, ಗೌರಿ ಎಲ್ಲ ತಂದು. ಸೊ ನಾನು ಲಾಸ್ಟ್ ಇಯರ್, ಅಂದರೆ ಮುಂಚೆ ಎಲ್ಲ ನಾನು ಕೂಡ ಗೌರಿ ತರಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ದೆ. ಈಗ ಪಾಪು ಆದಮೇಲೆ ನನಗೆ ತುಂಬ ಟಯರ್ಡ್ ಆಗಿಬಿಟ್ಟಿರುತ್ತೆ. ನಂಗೆ ಅಷ್ಟು ಬೇಗ ಎದ್ದರೆ ಎನರ್ಜಿನೇ ಇರಲ್ಲ ಇಡೀ ದಿನ ಪಾಪುನ ನೋಡ್ಕೊಳ್ಳೋಕ್ಕೆ ಅನಿಸುತ್ತೆ. ಸೊ ನಾನು ಸ್ವಲ್ಪ ಆರಾಮಾಗಿ ಪಾಪು ಜೊತೆನೇ ಎದ್ದೇಳ್ತೀನಿ. ಸೊ ನಾನು ಎದ್ದೇಳೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗೋಗಿತ್ತು. ನಾನಿನ್ನು ಎದ್ದು ರೆಡಿ ಆಗಿಬಿಟ್ಟು ಪಾಪುನ ಕೂಡ ರೆಡಿ ಮಾಡಿಸಿ ಈಗ ಪೂಜೆ ಮಾಡ್ತಾ ಇದ್ದೀನಿ. ಸೊ ನಾನು ಯೂಶ್ವಲಿ ಪಾಪುಗೂ ಪೂಜೆ ಎಲ್ಲ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅವನಿಗೂ ಎಲ್ಲ ಗೊತ್ತಾಗಲಿ ಅಂತ, ನಮ್ಮ ಕಲ್ಚರ್ ಹೇಗೆ ಅಂತ ಎಲ್ಲ ಗೊತ್ತಾಗಲಿ ಅಂತ ಎಷ್ಟೆಷ್ಟಾಗತ್ತೆ ಇನ್ಕಲ್ಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗೆ ಇದು ಕೂಡ ಈಗ ಪಾಪುಗೆ ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಅವನಿಗೆ ಎಷ್ಟು ಅರ್ಥ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಸ್ತೀನಿ. ನೋಡಿ, ಈಗ ನೀವು ನೋಡ್ಬೋದು, ಅವನು ಊದ್ಬತ್ತಿ ಅವನ ಕೈಲಿ ಬೆಳಗಿಸ್ದೆ. ಸೊ ಆದರೆ ಅವನು ಬಾಯ್ ಮಾಡಿ ಹೊರಟ. ನಾನು ಯೂಶ್ವಲಿ ಅವ್ನು ಎದ್ದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿಸ್ತೀನಿ. ಲೈಕ್ ಅವ್ನು ದೇವ್ರ ಮನೇಲೆ ತುಂಬ ಆಟ ಆಡ್ತಾ ಇರ್ತಾನೆ. ಸೊ ಬಾಯ್ ಹೇಳು ಅಂತ ಹೇಳಿದ್ರೆ ಬಾಯ್ ಹೇಳ್ಬಿಟ್ಟು ಹೊರಗೆ ಬರ್ತಾರೆ. ಸೊ ಹಾಗಾಗಿ ಅವನು ಈಗಲೂ ಕೂಡ ಪೂಜೆ ಮುಗಿದ್ಮೇಲೆ ಬಾಯ್ ಹೇಳ್ದ. ಅಂದರೆ ಅಲ್ಲಿಂದ ಹೊರಗೆ ಹೋಗು ಅಂತ ಅಂದ್ವಿ ಅಂತ ಅವ್ನು ಬಾಯ್ ಹೇಳ್ಬಿಟ್ಟು ಬಂದ. ಸೊ ನಂದೇನಿಲ್ಲ, ನಾನು ಬೇಸಿಕ್ ಪೂಜೆ ಮಾಡ್ತಾ ಇದ್ದೀನಿ. ಇನ್ನೇ ಊದ್ಬತ್ತಿ ಹಚ್ಚೋದು, ಆರತಿ ಬೆಳಗೋದು, ಬೇಸಿಕ್ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಎಲ್ಲ ಹೇಳಿದೆ ಅಲ್ಲ, ಎಲ್ಲ ಮುಗಿಸಿದ್ರು. ಹಾಗಾಗಿ ಈಗ ನಾನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇ. ಸೊ ಇದೆಲ್ಲ ಆದಮೇಲೆ ನಾನು ಆಗಲೇ ಹೇಳ್ದಾಗಲೇ ನಾವು ಬ್ಯಾಂಗ್ಳೂರ್ಗೆ ಹೊರಡಬೇಕು. ಜಸ್ಟ್ ಊಟ ಮಾಡಿಕೊಂಡು ಬಾಗ್ನ ಇಸ್ಕೊಂಡು ಹೊರಡೋದಷ್ಟೇ ಇನ್ನು. ಸೊ ಈಗೀಗ ನನ್ನ ಮಗ ಈ ಹೊಸ ಹ್ಯಾಬಿಟ್ ಕಲ್ತ್ಕೊಂಡಿದ್ದಾನೆ. ಎಲ್ಲೇ ರೂಮಿಗೆ ಹೋದರೂ, ಯಾವ ರೂಮ್ ಆದರೂ ಆಗಿರ್ಬೋದು, ಆ ರೂಮ್ ಒಳಗೆ ಹೋಗ್ಬಿಟ್ಟು ಬಾಗ್ಲನ್ನ ಕ್ಲೋಸ್ ಮಾಡ್ಕೊಂಡ್ಬಿಡ್ತಾನೆ. ಸೊ ಅವ್ನು ಸೇಮ್ ಹ್ಯಾಬಿಟ್ನ ದೇವ್ರ ಮನೆಗೂ ಮಾಡ್ತಾನೆ. ಯೂಶ್ವಲಿ ನಾವು ಯಾರಾದರೂ ಪೂಜೆ ಮಾಡ್ತಾ ಇದ್ರೆ ಒಳಗೆ ಬಂದು ಕ್ಲೋಸ್ ಮಾಡ್ಕೊಂಡ್ಬಿಡ್ತಾನೆ ಡೋರ್ನ. ನೀವಿಲ್ಲಿ ನೋಡ್ಬೋದು. ಬಟ್ ನಮ್ಮನೇಲಿ ಏನು ಅಂದರೆ, ನಮ್ಮನೆ ದೇವ್ರ ಮನೇಲಿ ಏನು ಪ್ರಾಬ್ಲಮ್ ಅಂದರೆ, ಒಳಗಿಂದ ಅಂದರೆ ಲಾಕ್ ಮಾಡಿಬಿಟ್ರೆ ಅದು ಒಳಗಿಂದ ತಕ್ಕೊಳ್ಳೋಕೆ ಕಷ್ಟ, ಹೊರಗಿಂದನೇ ಯಾರೋ ಬರಬೇಕು. ಸೊ ಹಾಗಾಗಿ ನಾವು ಎಷ್ಟು ಟ್ರೈ ಮಾಡ್ತೀವಿ ಅವನಿಗೆ ಅಂದರೆ ಅದನ್ನು ಅವಾಯ್ಡ್ ಮಾಡೋಕ್ಕೆ, ಬಟ್ ಅವ್ನು ಮಾಡ್ತಾನೆ. ನಿಮ್ಮ ಮನೇಲೂ ಯಾರು ಮಕ್ಕಳಿದ್ರೆ ಹೀಗೆ ಮಾಡ್ತಾರಾ? ಏನಾದ್ರು ಮಾಡಿದ್ರೆ ಏನು ಸೊಲ್ಯೂಷನ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈಗ ನಾನು ಅವನ ಕೈಲಿ ಅಡ್ಡ ಬೀಳಿಸ್ತಾ ಇದ್ದೆ ದೇವರಿಗೆ. ಅವ್ನಿಗೆ ಆ್ಯಕ್ಚುಲಿ ಏನಾದರೂ ಅಂದರೆ ಕಣ್ಣು ಮುಚ್ಕೊಳ್ಳೋದಂದರೆ ತುಂಬ ಹೆದರಿಕೆ. ಸೊ ಅವ್ನು ಅಡ್ಡ ಬೀಳೋದೇ ಇಲ್ಲ, ಅಂದರೆ ಅವ್ನ ಐಸ್ ಕ್ಲೋಸ್ ಆಗುತ್ತಲ್ಲ ಅಂತ ಅಡ್ಡ ಬೀಳಲ್ಲ. ನಾನು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತಾ ಇದ್ದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅವನಿವಾಗ ಎಡೆಗಿಟ್ಟಿರೋದೆಲ್ಲ ನೋಡಿದ್ನಲ್ಲ, ಈಗ ಅದು ಬೇಕು ಅಂತ ಹೇಳ್ಬಿಟ್ಟು ತಿಂತಾ ಇದ್ದಾನೆ. ಸೊ ಹಾಗಾಗಿ ಸ್ವಲ್ಪ ಒಬ್ಬಟ್ಟು ಅವನಿಗೆ ಟೇಸ್ಟಿಗೆ ಕೊಟ್ಟೆ. ಈಗಿಲ್ಲಿ ನೋಡ್ಬೋದು, ದೇವ್ರದ್ದು ಪೂಜೆ ಎಲ್ಲ ಆಗಿರೋದು ವಿಡಿಯೋ ಇದು. ಸೊ ಇದು ಇವತ್ತಿಂದ ನಮ್ಮ ಹಬ್ಬದ ಅಡುಗೆ. ಇಲ್ಲೇ ನೀವು ನೋಡ್ಬೋದು, ಒಬ್ಬಟ್ಟು, ಚಕ್ಲಿ, ಮತ್ತು ಪಲಾವ್, ಪಾಯಸ, ವಡೆ, ಕರ್ಜಿಕಾಯಿ ಎಲ್ಲ ಅಷ್ಟು ಮಾಡಿದ್ದೀವಿ. ಸೊ ಇನ್ನು ಪೂಜೆ ಹೇಗಾಗಿದೆ ಅಂತ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿ. ನನ್ನ ಪ್ರಕಾರ ತುಂಬ ಚೆನ್ನಾಗಾಗಿತ್ತು ನಮ್ಮ ಮನೇಲೂ ಪೂಜೆ. ಸೊ ಇದು ನನಗೆ ಬಾಗ್ನ ಕೊಡೋಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡು ಇದ್ದಾರೆ ಅಮ್ಮ ಎಲ್ಲ. ಸೊ ಯೂಶ್ವಲಿ ಇದೊಂದು ಟ್ರೆಡಿಷನ್ ಅಲ್ಲ, ಗೌರಿ ಹಬ್ಬ ಬಂತು ಅಂದರೆ ತವ್ರ ಮನೆ ಕಡೆಯಿಂದ ಮಕ್ಕಳಿದಿರಿಗೆ ಬಾಗ್ನ ಕೊಡ್ತಾರೆ. ಈಗಲೂ ಕೂಡ ನಮ್ಮ ಅಮ್ಮನ ಮನೆಯಿಂದ ಗೌರಿ ಹಬ್ಬ ಟೈಮಲ್ಲಿ ಬಾಗ್ನ ತಗೊಂಡು ಯಾರು ಬಂದೇ ಬರ್ತಾರೆ. ಮುಂಚೆ ಎಲ್ಲ ನಮ್ಮ ತಾತ ಅಜ್ಜಿನೇ ಬರೋರು, ಈಗ ನನ್ನ ತಮ್ಮನ ಯಾರನ್ನಾರು ಕಳಿಸ್ತಾರೆ. ಸೊ ಅದೇ ಟ್ರೆಡಿಷನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು ಕೂಡ. ನಾನು ಇಲ್ಲೇ ಇದ್ದರೆ ನಮ್ಮಮ್ಮ ಬಾಗ್ನ ಕೊಟ್ಟು ಕಳಿಸ್ತಾರೆ, ಇಲ್ಲ ಅಂದರೆ ನನ್ನ ತಮ್ಮನ ಕೈಲಿ ಯಾರ ಕೈಲಾದ್ರೂ ಬಾಗ್ನ ಕೊಟ್ಟು ಕಳಿಸ್ತಾರೆ. ಸೊ ಇವತ್ತು ಹೇಗಿದ್ರು ಹಬ್ಬ ಇತ್ತಲ್ಲ, ಅದಕ್ಕೆ ನಮ್ಮಮ್ಮ ಇಲ್ಲೇ ಇದ್ದು ಬಾಗ್ನ ತಗೊಂಡೆ ಹೋಗು ಅಂತ ಹೇಳಿದ್ರು. ನಿಮ್ಮ ಕಡೆ ಎಲ್ಲ ಹೇಗೆ ಈ ಥರ ಗೌರಿ ಹಬ್ಬ ಹೇಗೆ ಆಚರಿಸ್ತೀರಾ? ಎಲ್ಲ ಕಡೆನೂ ಇದೇ ಟ್ರೆಡಿಷನ್ ಇದೆಯಾ ಅಥವಾ ನಿಮ್ಮ ಕಡೆ ಇನ್ನೂ ಏನಾದ್ರು ಚೇಂಜ್ ಇದೆಯಾ ಅಂತ ತಿಳಿಸಿ. ನಮ್ಮ ಕಡೆ ಇನ್ನೇನಿಲ್ಲ, ಬಾಗ್ನ ಅಂದರೆ ಹೀಗೇನೆ ಈ ಮಡ್ಲಕ್ಕಿ ಕೊಡ್ತಾರಲ್ಲ, ಅದನ್ನು ಕೊಟ್ಟು ಅದನ್ನು ಅಂದರೆ ಅದನ್ನು ಹಾಕಿ ಕೂಡ ಮಕ್ಕಳಿಗೆ ಹೂವು, ಹಣ್ಣು ಮತ್ತು ಕಾಯಿ ಎಲ್ಲ ಇಟ್ಟು, ಮತ್ತು ಅದ್ರ ಜೊತೆ ಕೆಲವರು ಸ್ಯಾರಿ ಕೊಡ್ತಾರೆ, ಕೆಲವರು ದುಡ್ಡು ಕೊಡ್ತಾರೆ. ಸೊ ಅದು ಅವ್ರವ್ರ ಟ್ರೆಡಿಷನ್. ಅದನ್ನು ಕೊಟ್ಟು ಕೊಟ್ಟು ಬಾಗ್ನ ಅಂತ ಕೊಡ್ತಾರೆ. ಇದ್ರ ಜೊತೆ ಇನ್ನೇನಿಲ್ಲ, ಮನೇಲಿ ಮಾಡಿರೋ ತಿಂಡಿ ಎಲ್ಲ ಕೂಡ ಕೊಟ್ಟು ಕಳಿಸ್ತಾರೆ. ಇದು ನಮ್ಮ ಕಡೆ ಟ್ರೆಡಿಷನ್. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನು ನೀವು ತಿಳಿಸಿ. ಈಗ ಅದೇ ನಾನು ಆಗಲೇ ಹೇಳ್ದಾಗೆ ನಮ್ಮಮ್ಮ ಬಾಗ್ನ ಕೊಡ್ತಾ ಇರೋ ವಿಡಿಯೋ ಇದು. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಗೌರಿ ಹಬ್ಬ ಅಂದರೆ ಇನ್ನೇನಲ್ವಾ, ಮಕ್ಕಳಿಗೆ ಅಂದರೆ ಮನೇಲಿರೋ ಹೆಣ್ಮಕ್ಳಿಗೆಲ್ಲ ಬಳೆ ತರೋದು. ನಾವು ತುಂಬ ಚಿಕ್ಕವರಿದ್ದಾಗ ಇದು ಎಲ್ಲ ಅಂದರೆ ಎಲ್ಲ ಮನೇಲೂ ಬಳೆ ತಂದಿರೋರು. ಸೊ ಡ್ರೆಸ್ ಮಾಡಿಕೊಂಡು ನಾವು ಹೊರಗೆ ಹೋದರೆ ಎಲ್ಲ ಅಂದರೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದಿರ ಮನೆ ಮತ್ತು ಅಕ್ಕಪಕ್ಕದ ಮನೆ ಎಲ್ಲರ ಮನೆಗೂ ಹೋಗಿ ವಾಪಸ್ ಬಂದ್ವಿ ಅಂದರೆ ಕೈಯಲ್ಲಿ ಜಾಗ ಕೂಡ ಇರ್ತಿರ್ಲಿಲ್ಲ, ಅಷ್ಟು ಬಳೆಗಳಾಗಿರೋದು. ಈಗ ಸ್ವಲ್ಪ ಸ್ವಲ್ಪ ಆ ಟ್ರೆಡಿಷನ್ ಕಮ್ಮಿ ಆಗಿದೆ. ಸೊ ಅಂದರೆ ಜಸ್ಟ್ ಹತ್ರದವ್ರು ಒಂದಿಬ್ಬರು ಬಳೆ ತರ್ತಾರೆ ಈಗಲೂ. ಇನ್ನೆಲ್ಲ ಲೈಕ್ ದುಡ್ಡು ಕೊಟ್ಬಿಡ್ತಾರೆ ಬಳೆ ತಗೋ ಅಂತ. ಸೊ ಈಗ ಬಾಗಿನ ಎಲ್ಲ ತಗೊಂಡಾಯಿತು. ಅದರದ್ದೇ ವಿಡಿಯೋ ಸ್ವಲ್ಪ ಮಾಡಿಕೊಂಡೆ. ಸೊ ಇದು ಒಬ್ಬಟ್ಟು, ವಡೆ ಮತ್ತು ನಮ್ಮ ಮನೆ ಹಬ್ಬದ ಊಟನ ಒಂದ್ಸತಿ ತೋರಿಸ್ತಾ ಇದ್ದೀವಿ. ಏನಂದರೆ ಈಗ ನಾವು ಊಟ ಮಾಡ್ಕೊಂಡು ಬ್ಯಾಂಗ್ಳೂರಿಗೆ ಹೊರಡ್ತೀವಿ, ಹಾಗಾಗಿ. ಸೊ ಎಲ್ಲ ಆಯ್ತಲ್ಲ, ನಾವು ಎಲ್ಲ ಮುಗಿಸ್ಕೊಂಡು ಈಗ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಅದರದ್ದೇ ಒಂದು ಕ್ಲಿಪ್ಪಿಂಗ್ ಕೂಡ ಇದು. ಸೊ ಸ್ವಲ್ಪ ಬೇಜಾರಾಗುತ್ತೆ ಹಬ್ಬದ ದಿನ ಹೊರಡೋಕ್ಕೆ ಮನೆಯಿಂದ, ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಹೋಗಲೇಬೇಕಲ್ಲ. ಯಾಕಂದರೆ ಅಲ್ಲಿ ನಮ್ಮ ಬ್ಯಾಂಗ್ಳೂರಲ್ಲಿ ಗಣಪತಿ ಹಬ್ಬ ಇತ್ತು, ಅಲ್ಲಿ ಆಚರಿಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ಈ ಸತಿ ಎಂಡ್ ಆಫ್ ಗೌರಿ ಹಬ್ಬದಲ್ಲಿ ನನ್ನ ಹತ್ರ ಇಷ್ಟು ಬಳೆ ಆಗಿತ್ತು ನನ್ನ ಕೈಗೆ.
ಪಾಪು ಎಲ್ಲಿಗೆ ಬಂತು? ಬ್ಯಾಂಗ್ಳೂರ್, ಬೆಂಗಳೂರು.
ಸೊ ನಾನು ಈ ಗೌರಿ ಹಬ್ಬದ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.